You stupid. O T I was A T M six action five hundred.
ಹಿಂದಿನ ಜನ್ಮದಾಗ ಆಕ್ಸಿಜನ್ ಸಿಗಲಾರ್ದ ಸತ್ತಿದ್ದೇನು.
ನಿನಗೆ ಯಾಕೆ ಬೇಕದು?
ಯಾಕ ನೀವು ಗುಳಿಗೆ ಮಾರವ ನೀವು?
ಹಾ, ಯಾಕಂದ್ರೆ
ವಿಕ್ಸ್ ಆಕ್ಷನ್ ಫೈವ್ ಹಂಡ್ರೆಡ್ ಅಂತಾನ.
ಮಬ್ಬುಗಳ ಅವು ಮೈಗಳ.
ಹೌದಾ?
ರಾಜ ರಾಜ ಅಲ್ಲಿ ಅವ ಅಮೀನಗಡದ ಕಾಜೆ ಅವ.
ನನ್ನ ರಾಜ
ಓ ಮಿಕ್ಕಿದ ಹೆಣ್ಣಿ
ಮಿಕ್ಕೇನೋ
ಥೂ ನಿನ್ನ ಏನ್ ನಮ್ ನಿಮ್ಮ ಕಾಕತ್ಯ?
ಇನ್ನು ಮಿಕ್ತೀನಿ,
ನಾ ಜೈಲಿಗೆ ಹೋದ್ರು ಚಿಂತಿಲ್ಲ,
ನಾ ಹಾಲು ಕುಡಿತೀನಿ.
ನಿನ್ನವನ ನೀ ಬದುಕಿದ್ರಲ್ಲ ಹಾಲು ಕುಡಿಯಕ ನೋಡ್ತೀಯ.
ಕೊಲ್ತೀಯ ಕೊಲ್ತೀಯನೋ? ಯಾವನೋ ಎಲ್ಲಿಯವನೋ ನಿಮ್ಮ ಕಣ್ಣೆದುರಿನಲ್ಲಿ ನನ್ನ ಕೊಲ್ತೀನಿ ಅಂತಾನೆ. ಆ ತಿರುಕನ ಮಾತು ಕೇಳಿ ನಿಮಗೆ ಸಿಟ್ಟು ಬರುತ್ತಿಲ್ಲವೇ?
ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ.
ತಗಿರಿ ಪಿಸ್ತೂಲ್ ಹೊರಗ ಹಕ್ರವನಿಗೆ ಗುಂಡು.
ಹಾ
ಹ್ಮ್
ಲೇಡಿ, ಪಿಸ್ತೂಲು ತಂದಿದ್ದೀನಿ, ಆದ್ರೆ ಅದರಲ್ಲಿ ಗುಂಡು ಇಲ್ಲ.
ಗುಂಡು ಇಲ್ಲದ ಗಂಡು ಬಂದಿದ್ದಾನೆ.
ನನ್ನ ಕರ್ಮಕ್ಕೆ ನನಗ ಗಂಟು ಬೀಳವ, ಇಂಥವ ಗಂಟು ಬೀಳ್ತಾವ.
ನೀ ಆನ್ಲೈನ್ಯಾಗ ಅಂತವ ಆರ್ಡರ್ ಮಾಡ್ತೀಯವ್ವ.
My choice.
ಥೂ ನಿನ್ನ ಒರಿಜಿನಲ್ ಚಾಯ್ಸ್.
ಇದು ಆನ್ಲೈನ್ ಆಗಿ ಬಂದಿದ್ದಾನೆ ಇದು.
Yes.
ಅದು ಮೊಬೈಲ್ದಾಗ ಭಾಳ ಚಂದ ಕಾಣ್ತಾವ ಯಾಕ.
ಹೌದಿಲ್ಲ?
ಆರ್ಡರ್ ಕೊಟ್ಟು ತರಿಸ್ಬಿಟ್ಟು ಇಂಥವು ಬಂದ್ಬಿಡ್ತಾವ ಅವು.
ಸಾರಿ, ಅಲ್ಲಿ ಹೇಗಿತ್ತು ಇಲ್ಲಿ ಹಾಗೇ ಇದೆ.
ಹಾಂ,
ಹೊತ್ತು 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 ಹೋಗತಿ ತಿಕ್ಕಬೇಡ ಹೋಗತ್ತದು.
ಅಲ್ಲಿ ಗುಂಡು ಇತ್ತು, ಇಲ್ಲಿ ಗುಂಡಾನೇ ಇಲ್ಲ.
ಮನ್ಯಾಗ ಬಿಟ್ಟು ಬಂದಾರ
ಏನ್ ನೀರಾಗ ನೆನೆಯಿಟ್ಟ ನಾನು?
ಆ ಮಳಿ ಕೊಡಿಬೇಕಲ್ಲ ಅವು.
ಯಾಕೆ ಯಾರಿದೆ?
ನನ್ನ ಭಾವಿ ಪತಿರಾಯ, ನಿನ್ನ ಹೊಸ ಮಾವ.
ಹೇ ಹಳೆ ಬಾಬಾ.
ಮರ್ತು ಬಿಡು ಅದನ್ನ. ನಿನ್ನೆ ನೂರು ವಾಸೆ ನೀನು ಹೇಳುವಾಸೆ ಸವಿ ಮಾತನು ಆಡುವೆ ಏತಕ್ಕೆ, ನಿನ್ನ ಕಣ್ಣಲ್ಲಿ ತುಂಬಿದೆ ನಾಚಿಕೆ. ಗೆಳೆಯ ಪ್ರೇಮಕ್ಕೆ ನೀಡಲೇ ಕಾಣಿಕೆ. ಹೂ ಅಂತೀಯ ಮಾವ, ಹೂ ಅಂತೀಯ ಮಾವ, ಹೂ ಅಂತೀಯ ಮಾವ, ಹೂ ಅಂತೀಯ ಮಾವ. ಸೀರೆ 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 ಅಂತ ಕಣ್ ಕಣ್ ಬಿಟ್ಟು ನೋಡ್ತೀರ, ಪುಟ್ಟ ಪುಟ್ಟ ಗೌನು ಕೊಟ್ರೆ ಹಿಂದೆ ಹಿಂದೆ ಬಿಡ್ತೀರ. ಸೀರೆ ಎಲ್ಲ ಗೌನು ಅಲ್ಲ, ಉಡೋ ಬಟ್ಟಲೇನೈತೆ, ನೀವು ನೋಡೋದ್ರಾಗೆ ಎಲ್ಲ ಐತೆ, ನಿಮ್ಮ ಬುದ್ಧಿ ಇಲ್ಲ ಸುದ್ದಿ. ಹೂ ಅಂತೀಯ ಮಾಮ, ಹೂ ಅಂತೀಯ ಮಾಮ.
ಹೆಬ್ಬಟ್ಟು ತುಳಿರಿ, ಹೆಬ್ಬಟ್ಟು ತುಳಿರಿ.
ನೂರ ಒಂಬತ್ತಕ್ಕೆ ಫೋನ್ ಮಾಡ್ರಿ.
ನೂರ ಒಂಬತ್ತಕ್ಕ
ನೂರ ಎಂಟು ಬರೋದ್ರಾಗ ಇದು ಹೋಗತ್ರಿ. ಫೋನ್ ಮಾಡ್ರಿ. ಓ ಪೋ
ಹೆಬ್ಬಟ್ಟು ತುಳಿರಿ, ಹೆಬ್ಬಟ್ಟು ತುಳಿರಿ.
ಇನ್ನು ಬದುಕಿ ಏನಿ ಯಪ್ಪ?
ಎಸ್.
ನಿಮ್ಮವ್ವ ನಿನ್ನ ಸಿಡ್ಲು ಹೊಡೆದಾಗ ಹಡ್ದಿದ್ಲೇನು ಮಾರ್ಯ?
ಅದು ನಿನಗೆ ಯಾಕೆ ಬೇಕು?
ಇವ್ರವ್ರ ಇವ್ರು ಡಂಬರಾಟ ನೋಡ್ಕೊಂಡು ಸುಮ್ಮನೆ ನಿಂದ್ರತಿ ಅಲ್ಲೇ.
ನೀ ನೋಡ್ಲಂತ ಇತ್ತಲ್ಲ.
ಹಂಗ ಕೊಕ್ಕರ್ಸ್ಬೇಡ. ಅವನು ಜಾಯಿಂಟ್ಗಳೆಲ್ಲ ಗ್ರೀಸ್ ಇಲ್ಲ ಅದ್ರೊಳಗ, ಸೆಟದ್ ಬಿಟ್ಟಾವ ಎಲ್ಲಿ ಬೇಕಲ್ಲಿ ಅವು. ಅವನು ಈ ಮಂಗ್ಯನ ಮಗನು ಒಯ್ದು
ಏ ಸುಮ್ಮನಿಂದ್ರು ನಿಮ್ಮವನ ಹಳೆ ಮಾವ, ಹೊಸ ಮಾವ ಬಂದ ಸುಮ್ಮನೆ.
ಉಲ್ಟಾ ಹೊಡೆದೆ ನಿನ್ನ ಅವನ ಹುಚ್ಚನಿ.
ಏಯ್, ಇವನು ಏನು ಹುಚ್ಚನಿ?
ಹಾ, ಹುಚ್ಚನಿ. ಹುಚ್ಚಿಡ್ಸಕತ್ತಿಯಲ್ಲೋ ಹಲ್ಕಟ್ ನನ್ನ ಮಗನಿ.
ಅಯ್ಯೋ ಪಾಪ, ಹುಚ್ಚ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿಲ್ಲವೇ?
ಈಗ ಒಯ್ಬೇಕು ನೋಡಿದ್ರು
ಸಡ್ಲು ಬಿಟ್ರೆ ಈಗ ಅಡ್ಮಿಟ್ ಮಾಡಂಗ್ ಕಾಣ್ತಾರೆ ಇವ್ರು.
ಹೇ ಬ್ರದರ್, ಈ ಹುಚ್ಚನಿಗೆ ಹುಚ್ಚು ಹಿಡಿಯಲು ಕಾರಣ?
ಸಿಸ್ಟರ್. ತನ್ನ ಹೆಂಡತಿಗೆ ಹುಚ್ಚು ಹಿಡಿಸಲು ಹೋಗಿ ತಾನೇ ಹುಚ್ಚನಾಗಿದ್ದ.
ಶೇ ಆ ಓ.
ಹುಚ್ಚಾಗಿನೆ ಗೆಳತಿ, ನಿನ್ನ ಪ್ರೀತಿ ಒಳಗ ಹುಚ್ಚಾಗಿದೆ.
ಮನಸರ ಹೆಂಗ ಬಂತ ಗೆಳತಿ, ಬಿಟ್ಟು ಹೋಗಲಾಕ ನಿಂತಿ. ಮನಸರ ಹೆಂಗ ಬಂತ ಗೆಳತಿ, ಬಿಟ್ಟು ಹೋಗಲಾಗ ನಿಂತಿ. ನಿನಗ ಇಲ್ಲ ನನ್ನ ಚಿಂತಿ, ನನಗ ಐತಿ ನಿನ್ನ ಭ್ರಾಂತಿ. ಮೊದಲು ಮಾಡಿದ್ಯಾಕ ಕಂತಿ, ಈಗ ನನ್ನ ಮರೆತು ನಿಂತಿ. ತಪ್ಪೈತಿ ತಾಳ ತಂತಿ ಗೆಳೆತನ.